ಏನು ಹೇಳೋಣ್ರಿ ಮೀಡಿಯಾಕ, ಏನು ಹೇಳೋಣ, ಸಾಕು ಸಾಕಾಗೋಗೈತೆ ಅವ್ರ ಕಾಲಾಗತ್ರು ನಮ್ಗೆ. ಏನು ಮಾತಾಡ್ತಾರೋ ಏನು ಅವರು. ಅವನು ನಮ್ಮ ಉತ್ತರ ಉತ್ತರ ಕರ್ನಾಟಕ ಕಡೆ ಒಂದು ಮಾತೈತಿ, ಯಾವುದು ಎಲ್ಲ ಹೇಳಕ್ಕೆ ಬರಲ್ಲ ಅದು. ಅತ್ತಿಗೇನೋ ಅರಿವಿ ಚಿಂತಿದ್ರೆ ಮಗಳಿಗೆ ಬೇರೆ ಚಿಂತೆ ಹಂಗಾಗ್ತದೆ. ಏನದು ಬರೀ ದರ್ಶನ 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 ದರ್ಶನ, ಯಪ್ಪ ಏನು ದರ್ಶನ ವಿಷಯ ಬಿಟ್ಟು ಮತ್ತೊಂದು ವಿಷಯನೇ ಇಲ್ಲ. ಥೂ ಥೂ ಥೂ, ಯಪ್ಪ ಯಪ್ಪ, ಸಾಕಾಗಿ ಹೋಗ್ಬಿಟ್ಟೈತಿ. ಅದು ಟಿ ವಿ ಆನ್ ಮಾಡಿದ್ರು ದರ್ಶನ್ ಹಂಗೆ ಮಾಡ್ದ, ದರ್ಶನ್ ಹಿಂಗೆ ಮಾಡ್ದ. ಅವ್ನವ್ನು ಜಗತ್ತಿನಾಗ ಅವ್ನು ಒಬ್ಬನೇ ಮಾಡಿಬಿಟ್ಟನೇನಪ್ಪ ಮರ್ಡ್ರ್ ಅನ್ನಂಗೈತಿ. ಯಾರು ಮಾಡಿ ಜಗತ್ತಿನಾಗ ಇನ್ನೂರು ಅವ ಮರ್ಡ್ರ್ ಆದ ಬಳಿಕ ಮತ್ತೆ ಯಾರ್ದು ಮರ್ಡ್ರ್ ಆಗೇ ಇಲ್ಲ ಜಗತ್ತಿನಾಗ, ಯಾರ್ಯಾರ್ದು ಆಗಿಲ್ಲ ಮರ್ಡ್ರು. ಅವನು ದರ್ಶನ್ನು ದರ್ಶನ್ನು ದರ್ಶನ್ನು, ಥೂ ಇವನು ಅವನು ಏನು ಏನು ಸುದ್ದಿ, ಏನು ಮಾತಾಡ್ತಿರೋ ಅವನು ಅಡವ ಇದು. ಯಪ್ಪ ಯಪ್ಪ ಯಪ್ಪ, ಸಾಕಾಗ್ಬಿಟ್ಟೈತಪ್ಪ ನಿಮ್ಮ ಕಾಲಾಗ ನನಗೆ. ಈ ಟಿ ವಿ ಆನ್ ಮಾಡಿದ್ರಾಯ್ತು ದರ್ಶನ್ನು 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 ದರ್ಶನ್ನು, ಥೋ ಅವನವನು ಕಾಲ ಸಾಕು ಸಾಕು ಸಾಕಾಗೈತಿ ಮೀಡಿಯಾದವ್ರ ಕಾಲಾಗ ಅವನವನು. ಬರ್ರಿ ಅವನು ನಮ್ಮ ಉತ್ತರ ಕರ್ನಾಟಕ ಕಡೆ ಕುಡಿಯಾಕ ನೀರಿಲ್ಲ, ಮಳೆ ಬಂದು ಎಲ್ಲ ಅವನು ಬೆಳೆಗಳು ಕೊಚ್ಕೊಂಡು ಹೋಗ್ಯವು. ಅವನವನು ಮೊನ್ನೆ ಇಲ್ಲಿ ಇಲ್ಲಿ ರೇಪ್ ಆಗೈತೆ, ಯಾರು ತೋರಿಸಿರಪ್ಪ ನಿಮ್ಮ ಟಿ ವ್ಯಾಗ, ಎಲ್ಲಿ ತೋರಿಸಿರಿ? ಆ ದರ್ಶನ್ಗೆ ಟಿ ಆರ್ ಪಿ ಬರ್ತದಂತ ಅವ್ರು ದರ್ಶನ್ನು ದರ್ಶನ್ನು ದರ್ಶನ್ನು. ಏನು ದರ್ಶನ ಬರ್ಬಿಟ್ಟು ಮತ್ತೊಂದು ಏನೂ ಇಲ್ಲೇ ಏನು ಮೀಡಿಯಾದಾಗ ಅವನು. ಎಷ್ಟು ಕಷ್ಟಗಳದವು, ರೈತರು ಕಷ್ಟ ಬಗ್ಗೆ ಇದು ಮಾಡಿರಿ. ನಮ್ಮ ಬೇರೆ ಬೇರೆ ಎಷ್ಟಿದ್ದಾವೆ, ನಮ್ಮ ಟೀಚರ್ ಬಗ್ಗೆ ಇದು ಮಾಡಿರಿ. ಏನು ಹೇಳ್ತಿರು ಏನು ತಿಳಿಯಲೇ ಆಗೈತಿ ನಿಮ್ಮದೇನು. ಟಿ ವಿ ಆನ್ ಮಾಡಿದ್ರು ದರ್ಶನ್, ಟಿ ವಿ ಆನ್ ಮಾಡಿದ್ರು ದರ್ಶನ್. ದರ್ಶನ್ನು ಟೀ ಕುಡಿಯೋದಕ್ಕೆ ಕಪ್ಪು ತಗೊಂಡು ಕೂತ, ದರ್ಶನ್ನು ನಡ್ಕೊಂಡು ಬರ್ತಾ ಇದ್ದಾನೆ. ಏನು ಅವೇನು ಓಡ್ಕೊಂಡ್ ಬರ್ಬೇಕಾ ದರ್ಶನ್? ಥ, ಅವನು ಅವನು ಏನು ಮಾತಾಡ್ತಿರು ಏನು.